ನೀವು ಗಮನಿಸಿರ್ತೀರ, ಕೆಲವೊಂದು ಬೆಳೆಗಳು ಗ್ರೀನ್ ಶೇಡ್ ನೆಟ್ಟಲ್ಲಿ ಅಂದರೆ ಹಸಿರು ಶೇಡ್ ನೆಟ್ನಲ್ಲಿ ಚೆನ್ನಾಗಿ ಬೆಳೆಯುತ್ತೆ, ಕೆಲವೊಂದಿಷ್ಟು ಬಿಳಿಯ ಅಥವಾ ಕರಿಯ ಶೇಡ್ ನೆಟ್ನಲ್ಲಿ ಚೆನ್ನಾಗಿ ಬೆಳೆಯುತ್ತೆ. ಯಾಕೆ ಅಂತ ತುಂಬ ಜನರಿಗೆ ಗೊತ್ತಿರಲ್ಲ. ಯಾಕಂದರೆ ಎಷ್ಟೊಂದು ರೈತರು ಏನು ಮಾಡ್ತಾರೆ, ಸುಮ್ಮನೆ ಒಂದು ಯಾವುದೋ ಶೇಡ್ ನೆಟ್ಟನ್ನು ಬಳಸ್ತಾರೆ. ಅದು ನಿಮ್ಮ ಬೆಳೆಗೆ ಸೂಕ್ತನೋ ಹೌದೋ ಅಲ್ಲೋ ಅಂತ ಅವ್ರಿಗೆ ಗೊತ್ತಿರಲ್ಲ. ಸೊ ಅದಕ್ಕೇನೆ ಇವತ್ತಿನ ವಿಡಿಯೋದಲ್ಲಿ ಆ ಶೇಡ್ ನೆಟ್ಗಳ ಬಗ್ಗೆ, ಅವುಗಳ ಹಲವಾರು ಬಗೆಗಳ ಬಗ್ಗೆ, ಆಮೇಲೆ ಅದು ಯಾವ ಬೆಳೆಗೆ ಸೂಕ್ತ ಅನ್ನೋದನ್ನ ನಾನು ಹೇಳ್ತೀನಿ ಇವತ್ತು. ನಮಸ್ಕಾರ, ನಾನು ಗುರುಪ್ರಸಾದ್ ಕುರ್ತಕೋಟಿ ಅಂತ ಬೆಳೆಸಿರಿಯಿಂದ. ಈಗ ಇದು ಒಂದು ನೀವು ಓಪನ್ ಫೀಲ್ಡ್ ಕಲ್ಟಿವೇಶನ್ ಆದರೂ ಮಾಡಿ, ಅಥವಾ ನೀವು ಒಂದು ಪಾಲಿ ಹೌಸ್ನಲ್ಲಿ, ಅಥವಾ ನೀವು Hydroponics ಮಾಡಿ, ಯಾವುದೇ ಮಾಡಿದ್ರೂ ಕೂಡ ಈ ಬೆಳಕು, ಆಮೇಲೆ ತಾಪಮಾನ ಮತ್ತು ಹ್ಯುಮಿಡಿಟಿ ಅಂದರೆ ತೇವಾಂಶ, ಇದನ್ನ ನೀವು ನಿಯಂತ್ರಣ ಮಾಡೋದು ತುಂಬ ಮುಖ್ಯ ಆಗುತ್ತೆ. ಅದರಿಂದನೇ ನಿಮ್ಮ ಬೆಳೆಗಳು ಚೆನ್ನಾಗಿ ಬೆಳೆಯುತ್ತೆ, ಇಲ್ಲಾಂದ್ರೆ ಸರಿಯಾಗಿ ಬೆಳೆಯಲ್ಲ. ಈ ಎಲ್ಲ ವಿಷಯಗಳನ್ನ ನೀವು ತಿಳ್ಕೊಂಡು ಯಾವ ಶೇಡ್ ನೆಟ್ಟನ್ನು ಬಳಸಿದ್ರೆ ಯಾವುದು ಹೇಗೆ ಅದು ನಿಯಂತ್ರಣ ಆಗುತ್ತೆ, ಅಥವಾ ಯಾವ ಶೇಡ್ ನೆಟ್ ಯಾವ ಬೆಳೆಗೆ ಸೂಕ್ತ ಅನ್ನೋದನ್ನ ನೀವು ತಿಳ್ಕೊಂಡಿರ್ಬೇಕು. ಅದಕ್ಕೋಸ್ಕರ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಈಗ ಶೇಡ್ ನೆಟ್ ಅಂದ್ರೆ ಏನು ಅಂತ ನೋಡೋಣ. ಇದನ್ನ ಹೈ ಡೆನ್ಸಿಟಿ ಪಾಲಿಎಥಿಲಿನ್ ಇದರಿಂದ ಮಾಡಿರ್ತಾರೆ. ಅಂದ್ರೆ ಇದು UV treated ಇರುತ್ತೆ. ಅಂದ್ರೆ ಇದು ಬಿಸಿಲು ಬಿದ್ದಾಗ ಅದ್ರ ಮೇಲೆ ಅದು ಬೇಗ ಹಾಳಾಗಲ್ಲ, ಆ ಥರ ಒಂದು ಮೆಟೀರಿಯಲ್ ಇಂದ ಮಾಡಿರ್ತಾರೆ ಅದನ್ನ. ಆಮೇಲೆ ಅದರದ ಮೇನ್ ಮುಖ್ಯವಾದಂತಹ ಒಂದು ಉಪಯೋಗ ಏನು ಅಂದ್ರೆ ಅದು ನಿಮ್ಮ ಸೂರ್ಯನ ಬೆಳಕನ್ನ ನಿಯಂತ್ರಣ ಮಾಡುತ್ತೆ. ಅಂದ್ರೆ ಬೆಳಕು ಅಂದ ತಕ್ಷಣ ಏನಾಗುತ್ತೆ, ಬೆಳಕು ಇರ್ಬೋದು ಅಥವಾ ಅದ್ರ ಜೊತೆಗೆ ಅದು ಶಾಖ ಇರ್ಬೋದು, ಎರಡೂ ಕೂಡ ಅದನ್ನು ನಿಯಂತ್ರಣ ಮಾಡೋಕೆ ನಾವು ಶೇಡ್ ನೆಟ್ ಅನ್ನು ಬಳಸ್ತೀವಿ. ಈಗ ಒಂದು ಪಾಲಿ ಹೌಸ್ ಇರುತ್ತೆ, ಪಾಲಿ ಹೌಸ್ನಲ್ಲಿ ಪಾಲಿ ಶೀಟ್ ಇರುತ್ತೆ ಮೇಲೆ. ಸೊ ಅದರಿಂದ ಬೆಳಕು ಒಳಗೆ ಬರ್ತಾ ಇರುತ್ತೆ. ಆ ಬೆಳಕನ್ನ ನಿಯಂತ್ರಣ ಮಾಡಬೇಕಲ್ಲ. ಕೆಲವೊಂದು ಸಲ ಬೆಳಕು ಜಾಸ್ತಿ ಇರುತ್ತೆ, ಕೆಲವೊಂದು ಸಲ ಕಡಿಮೆ ಇರುತ್ತೆ. ಸೊ ನಾವು ಅದಕ್ಕೆ ಏನು ಮಾಡ್ತೀವಿ, ಆ ಶೇಡ್ ನೆಟ್ ಅನ್ನ, ನೆರಳಿನ ಪರದೆಯನ್ನ ಬಳಸ್ತೀವಿ. ಆ ಶೇಡ್ ನೆಟ್ ಅದರಲ್ಲಿ ಪರ್ಸೆಂಟೇಜ್ ಇರುತ್ತೆ, ನೀವು ನೋಡಿರ್ತೀರ, 30%, 20%, 90% ಹಿಂಗೆ. ಅದಕ್ಕೆ ಏನಂತಾರೆ ಅಂದರೆ ಶೇಡ್ ಅಂತಾರೆ, ನೆರಳಿನ ಪ್ರಮಾಣ. ಅದು 20% ಅಂದರೆ 20% ಅಷ್ಟೇ ಬ್ಲಾಕ್ ಮಾಡುತ್ತೆ, 90% ಅಂದರೆ 90% ಬ್ಲಾಕ್ ಮಾಡುತ್ತೆ, ಅಷ್ಟು ಕತ್ಲೆ ಆಗಿಬಿಡುತ್ತೆ ಅದು. ಆ ಥರದ ಅದೊಂದು ಇಂಡಿಕೇಶನ್ ಅದು, ಅಥವಾ ಅದನ್ನು ತೋರಿಸುತ್ತೆ ಅದು ಎಷ್ಟು ಪ್ರಮಾಣದ ಬೆಳಕನ್ನು ನಾವು ನಿಯಂತ್ರಿಸಬಲ್ಲದು ಅನ್ನೋದನ್ನು. ಆಮೇಲೆ ಆ ನೆರಳನ್ನು ಕೊಡೋದ್ರ ಜೊತೆಗೆ ಇನ್ನೊಂದು ಏನು ಕೆಲಸ ಮಾಡುತ್ತೆ ಅಂದರೆ ಅದು ಈ ಕೀಟಗಳನ್ನು ನಿಯಂತ್ರಣ ಮಾಡುತ್ತೆ. ಈಗ ನೀವು ಸುತ್ತಲೂ ಅದನ್ನು ಹಾಕಿಬಿಟ್ರೆ ಏನಾಗುತ್ತೆ, ಅದ್ರ ಒಳಗಡೆಯಿಂದ ಕೀಟಗಳು ನುಗ್ಗೋದು ಆಗಲ್ಲ, ನುಗ್ಗಕ್ಕಾಗಲ್ಲ ಅನ್ನೋ ಕಾರಣದಿಂದ ಅದು ಕೂಡ ನಿಯಂತ್ರಣ ಆಗುತ್ತೆ. ಸೊ ಸುತ್ತಲೂ ಅದನ್ನು ಬಳಸ್ತಾರೆ ಶೇಡ್ ನೆಟ್ಟನ್ನು. ಆಮೇಲೆ ಮೇಲೆ ಒಂದು ಪದರ ಥರನೂ ಬಳಸ್ತಾರೆ. ಅಂದರೆ ಈಗ ಪಾಲಿ ಫಿಲ್ಮ್ ಒಳಗಡೆಯಿಂದ ಲೈಟ್ ಬಂದಿದ್ದನ್ನು ಮತ್ತೊಂದು ಒಂದು ಸ್ತರವಾಗಿ ಇದನ್ನು ಹಾಕ್ತಾರೆ, ಶೇಡ್ ನೆಟ್ಟನ್ನು ಹಾಕಿ ಬೆಳಕನ್ನು ನಿಯಂತ್ರಿಸ್ತಾರೆ. ಇವೆರಡು ಉಪಯೋಗಗಳು, ಮುಖ್ಯ ಉಪಯೋಗಗಳು ಶೇಡ್ ನೆಟ್ಟಿಂದ ಆಗೋದು. ಓಕೆ.
ಈಗ ಮೊತ್ತ ಮೊದಲನೇ ಒಂದು ಬಗೆ ಯಾವುದು ಅಂದ್ರೆ ಗ್ರೀನ್ Shade Net. ಎಲ್ಲ ಕಡೆ ತುಂಬ ನೋಡೋದು ನೀವು ಗ್ರೀನ್ Shade Net ಇರುತ್ತೆ. ಆ ಗ್ರೀನ್ ಶೇಡ್ ನೆಟ್ಟಲ್ಲಿ ಏನಾಗುತ್ತೆ ಅಂದರೆ ಒಂದು 50%ಇಂದ ಒಂದು 65%, 70%ವರೆಗೆ ಇರುತ್ತೆ. ಅಂದರೆ ಇದು ನಿಮಗೆ ಶೇಡ್ ಟಾಲರೆಂಟ್ ಪ್ಲಾಂಟ್ಸ್ ಅಂತ ಹೇಳ್ತಾರೆ. ಅಂದರೆ ನೆರಳಿನಲ್ಲಿ, ಅಂದರೆ ಕಡಿಮೆ ಬೆಳಕಿನಲ್ಲಿ ಬೆಳೆಯುವಂಥ ಕೆಲವೊಂದು ಇವಕ್ಕೆ ಉಪಯೋಗ ಆಗುತ್ತೆ ಬೆಳೆಗಳಿಗೆ. ಅದು ಪಾಲಕ್ ಇರ್ಬೋದು, ಆಮೇಲೆ ಈಗ ಆ್ಯಕ್ಚುಲಿ ಕೊತ್ತಂಬರಿ ಆ್ಯಂಡ್ ಆಲ್ ಅದಕ್ಕೆ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ. 50% ಇದ್ರ ನಡೆಯುತ್ತೆ. ತುಂಬ ತುಂಬ ನೆರಳನ್ನು ಕೊಡಬಾರ್ದು ಅವಕ್ಕೆಲ್ಲ. ಕೊತ್ತಂಬರಿ ಇರ್ಬೋದು, ಹರವೆ ಇರ್ಬೋದು, ಅಮರಾಂತಸ್ ಅಂತೀವಿ ಅದಕ್ಕೆ. ಇವೆಲ್ಲ ಶೇಡ್ ಟಾಲರೆಂಟ್. ಈಗ ಲೆಟ್ಯೂಸ್ ಅಂತ ಮಾಡ್ತಾರೆ ಅಲ್ವಾ, ಲೆಟ್ಯೂಸ್ ಅಂತಂದು ಬರ್ಗರಲ್ಲೆಲ್ಲ ಹಾಕ್ತಾರಲ್ಲ, ಅದನ್ನು ತುಂಬ ಬೆಳೀತಾರೆ ಹೈಡ್ರೋಪೋನಿಕ್ಸಲ್ಲಿ. ಸೊ ಅದಕ್ಕೆಲ್ಲ ತುಂಬ ಶೇಡ್ ಬೇಕಾಗುತ್ತೆ, ಅದಕ್ಕೆಲ್ಲ ಇದನ್ನ ಬಳಸ್ತಾರೆ. ಜೊತೆಗೆ ನರ್ಸರಿಲಿ ಬಳಸ್ತಾರೆ. ಈಗ ಯಾವ ಸಸಿಗಳನ್ನು, ಸಣ್ಣ ಸಣ್ಣ ಸಸಿಗಳನ್ನು ಮಾಡೋ ಒಂದು ನರ್ಸರಿಗಳಿರ್ತಾವಲ್ಲ, ಅಲ್ಲಿ ಈ ಶೇಡ್ ನೆಟ್ಟನ್ನು ಜಾಸ್ತಿ ಬಳಸ್ತಾರೆ. ಹಸಿರು ಬಣ್ಣದ್ದು ಅದು ತುಂಬ ಜಾಸ್ತಿ ನೋಡಿರ್ತೀರ ನೀವು. ಇನ್ನೊಂದು ಬ್ಲ್ಯಾಕ್ ಕಲರ್ ಇರುತ್ತೆ, ಬ್ಲ್ಯಾಕ್ ಕಲರ್ ನೋಡಿರ್ತೀರ, ಅದು ತುಂಬ 90% ಶೇಡ್ ಇರುತ್ತೆ. ಅದು ತುಂಬ ನೆರಳು ಕೊಡುತ್ತೆ. ಅದನ್ನು ನೀವು ಈ ಕೊತ್ತಂಬರಿ ಅಥವಾ ಪಾಲಕಿಗೆ ಬಳಸ್ಬಿಟ್ರೆ ಬೆಳಕೆ ಇಲ್ದಂಗಾಗಿ ಅವು ಸರಿಯಾಗಿ ಬೆಳೆಯೋದಿಲ್ಲ. ಹೀಗಾಗಿ ನೀವು ಅದನ್ನು ಏನು ಮಾಡಬೇಕು ಅಂದರೆ ಆರ್ಕಿಡ್ಸು, ಫರ್ನ್ಸು, ಆಮೇಲೆ ಕೆಲವೊಂದಿಷ್ಟು ಮಶ್ರೂಮ್ ಕಲ್ಟಿವೇಷನಲ್ಲಿ, ಅಂದರೆ ಅಣಬೆಗಳನ್ನು ಬೆಳೆಯುವಾಗ ಅದನ್ನು ಕರಿಯ ಬಣ್ಣದ ಶೇಡ್ ನೆಟ್ಟನ್ನು ಬಳಸ್ತಾರೆ. ಅಥವಾ ಕೆಲವೊಂದ್ಸಲಿ ನಿಮ್ಗೊಂದು ನರ್ಸರಿ ವಿಭಾಗ ಇದೆ, ಅಲ್ಲಿ ನೀವು ಸಸಿಗಳನ್ನು ಮಾಡುವಾಗ ಮೊದಲನೇ ಸಲ ತುಂಬ ನೆರಳನ್ನು ಕೊಡಬೇಕಾಗತ್ತೆ ಅಂತ ಇಟ್ಕೊಳ್ಳೋಣ. ಅಂದರೆ ಅವು ಇನ್ನೂ ಮೊಳಕೆ ಬರೋಕ್ಕಿಂತ ಮೊದಲು ಆವಾಗ ಆ ಒಂದು ಸ್ಥಿತಿಯನ್ನು ಮಾಡಬೇಕು ಅಂದರೆ, ಸೃಷ್ಟಿಸಬೇಕು ಅಂದರೆ ಅವಾಗ ನೀವು ಬ್ಲ್ಯಾಕ್ ಅಥವಾ ಕಪ್ಪು ಬಣ್ಣದ ಶೇಡ್ ನೆಟ್ಟನ್ನು ನೀವು ಬಳಸ್ಬೋದು. ಆಮೇಲೆ ಇನ್ನೊಂದು ವೈಟ್ ಬರುತ್ತೆ. ವೈಟನ್ನು ನೀವು ಅದು ಬೆಳಕನ್ನು ಪ್ರತಿಫಲಿಸುತ್ತಲ್ವ, ಅದು ರಿಫ್ಲೆಕ್ಟ್ ಮಾಡುತ್ತೆ. ಸೊ ಅದು ಆ ಕಾರಣದಿಂದ ನಾವೇನು ಮಾಡ್ತೀವಿ, ವೈಟನ್ನು ಹೈಡ್ರೋಪೋನಿಕ್ಸ್ ಸಿಸ್ಟಮಲ್ಲಿ ಕೆಲವೊಂದ್ಸಲ ಬಳಸ್ತಾರೆ. ಅಂದರೆ ಅದು ಲೈಟನ್ನು ಪ್ರತಿಫಲಿಸೋಕ್ಕೇನೋ ಬಳಸ್ಬೋದು, ಅಥವಾ ಕೆಲವೊಂದು ಸಿಚುವೇಶನಲ್ಲಿ ಅದು ಅಗೇನ್ ಅದು ಎಷ್ಟು ನೆರಳು ಕೊಡುತ್ತೆ ಅನ್ನೋದ್ರ ಮೇಲೆ ಹೋಗುತ್ತೆ. ಈಗ ಕೆಲವೊಂದು ಕಡೆ 35% ಬಳಸಿದ್ವಿ ನಾವು. ಯಾಕೆಂದರೆ ವೈಟ್ ಕಲರು ನನಗೆ ಬೆಳಕನ್ನು ಬರಬೇಕು, ಬೆಳಕನ್ನು ತುಂಬ ಬ್ಲಾಕ್ ಆಗಬಾರ್ದು, ಆಮೇಲೆ ಅದು ರಿಫ್ಲೆಕ್ಟ್ ಆಗಬೇಕು. ಅಂದರೆ ತುಂಬ ಹೀಟ್, ಈಗ ನೋಡಿ ಮೇಲ್ಗಡೆಯಿಂದ ತುಂಬ ಬಿಸಿ ಬರ್ತಿದೆ, ಆ ಬಿಸಿಯನ್ನು ಅಥವಾ ಅದನ್ನು ಶಾಖವನ್ನು ಅಥವಾ ಬೆಳಕನ್ನು ರಿಫ್ಲೆಕ್ಟ್ ಮಾಡಿ ನನಗೆ ಟೆಂಪ್ರೇಚರ್ನ ಕಡಿಮೆ ಮಾಡಬೇಕು ಕೆಳಗಡೆ. ಆಮೇಲೆ ಒಂದು ತಕ್ಕ ಮಟ್ಟಿಗೆ ಒಂದು 35% ಶೇಡ್ ಕೊಡಬೇಕು ಅನ್ನೋ ಟೈಮಲ್ಲಿ ನಾವು ಏನು ಬಳಸ್ತೀವಿ, ಬಿಳಿಯ ಬಣ್ಣದ ಶೇಡ್ ನೆಟ್ಟನ್ನು ಬಳಸ್ತೀವಿ. ಸೊ ಈ ಮೂರು ವಿಧಗಳು, ಗ್ರೀನು, ಬ್ಲ್ಯಾಕು, ಆಮೇಲೆ ವೈಟು, ಯಾವ್ದ್ಯಾವ್ದಕ್ಕೆ ಬಳಸಬೇಕು ಅನ್ನೋದು ನಿಮಗೆ ಗೊತ್ತಾಯ್ತಲ್ಲ. ಆಮೇಲೆ ಕೆಲವೊಂದು ಕಡೆ ನೀಲಿ ಬಣ್ಣದನ್ನು ಬಳಸ್ತಾರೆ. ನೀಲಿ ಬಣ್ಣದ್ದು ತುಂಬ ಅಪರೂಪ ನಾನು ನೋಡೋದಕ್ಕೆ ಸಿಗೋದು. ಆದರೆ ಕೆಲವೊಂದು ಲೀಫಿ ಗ್ರೀನ್ಸ್ಗೆ, ಅಂದರೆ ಸೊಪ್ಪುಗಳನ್ನು ಬೆಳೆಯೋಕ್ಕೆ ಅದನ್ನು ಕೂಡ ಬಳಸ್ತಾರೆ. ಆದರೆ ಮೋಸ್ಟ್ಲಿ ಯೂಸ್ ಮಾಡೋದು ಇವು ಮೂರು. ಕೆಂಪು ಬಣ್ಣದ Shade Net ಕೂಡ ಕೆಲವೊಂದು ಕಡೆ ಇರುತ್ತೆ, ಅದು ಟೊಮೆಟೊಗಳಿಗೆ ಇರ್ಬೋದು, ಆ ಥರದ ಕ್ಯಾಪ್ಸಿಕಮ್ಗಳಿಗೆ ಇರ್ಬೋದು, ಅದನ್ನು ಬಳಸ್ತಾರೆ. ಹೀಗಾಗಿ ಈಗೊಂದು ಅದನ್ನು ಸಾರಾಂಶ ಹೇಳಬೇಕು ಅಂದರೆ, ಒಂದು 30ರಿಂದ 50% ಶೇಡ್ ಅಥವಾ ನೆರಳನ್ನು ಬಳಸಿದರೆ ನೀವು ಯಾವುದಕ್ಕೆ ಬಳಸ್ಬೋದು ಅಂದರೆ ನರ್ಸರಿಗೆ, ಆಮೇಲೆ ಯಾವುದಾದ್ರೂ ಲೀಫಿ ವೆಜಿಟೇಬಲ್ಸ್ಗೆ ಅದಕ್ಕೆಲ್ಲ ಬಳಸೋಕ್ಕೆ ಬಳಸ್ಬೋದು. ಆಮೇಲೆ 50ರಿಂದ 75% ಶೇಡ್ ಅಥವಾ ನೆರಳನ್ನು ಬಳಸಬೇಕು ಅಂದರೆ ಸ್ವಲ್ಪ ಈ ಹೂವುಗಳನ್ನು ಬೆಳೆಸೋಕ್ಕೆ, ಹರ್ಬ್ಸ್ ಬಳಸೋಕ್ಕೆ, ಅಂಥದಕ್ಕೆಲ್ಲ ಬಳಸ್ಬೋದು. ಅದಕ್ಕಿಂತ ಜಾಸ್ತಿ 70%, 75%ಗಿಂತ ಜಾಸ್ತಿ 90% ಅಂದರೆ ಅದು ಮಶ್ರೂಮ್ಗೆ ಅಥವಾ ಕತ್ಲೆ ಯಾವುದು ಬೇಕೋ ಅಂಥದಕ್ಕೆ, ಆರ್ಕಿಡ್ಸ್ಗೆ ಎಲ್ಲದಕ್ಕೂ ಬಳಸ್ಬೋದು. ಅದರ ಗುಣಮಟ್ಟದ ಬಗ್ಗೆ ನೀವು ತುಂಬ ಗಮನ ಹರಿಸ್ಬೇಕು. ಯಾಕಂದರೆ ಅದರಲ್ಲಿ ಬೇರೆ ಬೇರೆ ಥರ ತುಂಬ ಮೋಸ ಮಾಡ್ತಾರೆ. ನೀವು ಅದರ ಟೆಕ್ಸ್ಚರ್ ನೋಡಿದ್ರೇ ಗೊತ್ತಾಗ್ಬಿಡುತ್ತೆ ಅದನ್ನು ಹೆಂಗೆ ನೇಯ್ದಿದ್ದಾರೆ ಅಂತ. ಸೊ ಅದರಲ್ಲಿ ನಿಮಗೆ ತುಂಬ UV stabilised ಅಂತ ಸಿಗುತ್ತೆ. ಅಂದರೆ ಬಿಸಿಲಿಗೆ ಅದು ಕಟ್ಟಾಗಲ್ಲ, ಆ ಥರದ್ದನ್ನೇ ಬಳಸಬೇಕು. ಆಮೇಲೆ ಅದರ ಜೊತೆಗೆ ನೀವೇನು ಮಾಡಬೇಕು ಅಂದರೆ ಒಂದು 5 ಇಯರ್ಸ್ಗಿಂತ ಜಾಸ್ತಿ ಬರುತ್ತೆ, 5 ವರ್ಷದಿಂದ 7 ವರ್ಷದವರೆಗೂ ಅದು ಬರುತ್ತೆ ಅಂತ ಒಳ್ಳೆ ಗುಣಮಟ್ಟದ್ದು ಇದ್ದರೆ. ನಿಮಗೆ ಹೆಂಗೆ ಗೊತ್ತಾಗುತ್ತೆ ಅಂದರೆ ಬಣ್ಣ ಮಸಕ್ ಮಸಕಾಗಕ್ಕೆ ಶುರು ಆಗುತ್ತೆ. ಸೊ ಇವೆಲ್ಲನೂ ನೋಡಿಕೊಂಡು ನೀವು ತಗೋಬೇಕಾಗತ್ತೆ ಒಂದು ಒಳ್ಳೆ ವೆಂಡರ್ ಕಡೆಯಿಂದ. ಸೊ ಇದರ ನಿಜವಾದ ಒಂದು ಉಪಯೋಗವನ್ನು ಹೆಂಗೆ ಮಾಡ್ತೀವಿ ನಾರ್ಮಲಿ ಅಂತಂದರೆ, ಒಂದು ಪ್ರೊಸೆಸ್ ಹೇಳ್ತೀನಿ, ಅಂದರೆ ನಿಮಗೊಂದು ಅರ್ಥ ಆಗುತ್ತೆ. ಈಗ ಮೊಟ್ಟ ಮೊದಲು ನೀವು ಒಂದು ಸಸಿ ಮಾಡಬೇಕು ಅಂದಾಗ ಒಂದು ಬೇರೆ ಕಲರ್ ಬೇಕಾಗ್ಬೋದು, ಅಥವಾ ಆ ಶೇಡ್ ಅಂದರೆ ಆ ನೆರಳು ಜಾಸ್ತಿ ಬೇಕಾಗ್ಬೋದು. ಆವಾಗ ಸಸಿ ಮಾಡಿ ಆಮೇಲೆ ಮುಂದಿನ ಒಂದು ಹಂತದಲ್ಲಿ ಏನು ಮಾಡ್ತೀವಿ, ಬೆಳಕನ್ನು ಜಾಸ್ತಿ ಕೊಡಬೇಕು, ಆವಾಗ ಇನ್ನೊಂದು ನೆರಳಿನ ಪರದೆಯನ್ನು ಬಳಸ್ತೀವಿ. ಆಮೇಲೆ ಈಗ ಯಾವಾಗಲೂ ಒಂದೇ ಥರ ಅಂತ ಇರಲ್ಲ. ಈಗ ನೀವು ಒಂದು ಪಾಲಿ ಹೌಸ್ನಲ್ಲಿ ಒಂದು Shade Net ಹಾಕಿದ್ರೆ ಅಂತ ಇಟ್ಕೊಳ್ಳಿ, ಅದನ್ನು ಡಿಟ್ಯಾಚಬಲ್ ಇಟ್ಟಿರ್ತಾರೆ, ಅಂದ್ರೆ ಅದನ್ನ ತೆಗೆಯೋದು ಹಾಕೋದು ಆ ಥರ ಮಾಡುವಂತಹ ಒಂದು ವಿಧಾನ ಇರುತ್ತೆ. ಅಥವಾ ಅದರದ್ದೊಂದು ಆ ಬಳಕೆಯ ಪ್ರಮಾಣವನ್ನು ಅಥವಾ ಅದನ್ನು ಈಗ ಉದಾಹರಣೆಗೆ ಹೇಳಬೇಕು ಅಂದರೆ, ನಿಮಗೆ ಬೇಸಿಗೆಯಲ್ಲಿ ಜಾಸ್ತಿ ಬೆಳಕು ಬರುತ್ತಲ್ವ, ಬೇಸಿಗೆಯಲ್ಲಿ ನೀವು ಬೆಳಕನ್ನು ನಿಯಂತ್ರಿಸುವ ಒಂದು ವ್ಯವಸ್ಥೆ ಬೇಕಾಗುತ್ತೆ, ಆವಾಗ ನೀವು ಅದನ್ನ ಮುಚ್ಚಿಬಿಡ್ಬೋದು. ಅದೇ ನೀವು ವಿಂಟರಲ್ಲಿ ಅಥವಾ ಈ ಕ್ಲೌಡಿ ಇದೆ, ತುಂಬ ಮೋಡ ಇದೆ, ಆವಾಗ ಬೆಳಕೆ ಕಡಿಮೆ ಇದೆ ಅಂಥದ್ರಲ್ಲಿ ನೀವು ಅದನ್ನ ನೆರಳಿನ ಪರದೆಯನ್ನು ಹಾಕೋದ್ರಲ್ಲಿ ಅರ್ಥ ಇಲ್ಲ. ಸೊ ಅವಾಗ ನೀವು ತೆಗೆದುಬಿಡ್ಬೇಕಾಗತ್ತೆ ಅದನ್ನ. ಸೊ ಈ ಪಾಲಿಹೌಸ್ನಲ್ಲಿ ಆ ಒಂದು ಸಿಸ್ಟಮನ್ನು ಕೂಡ ನೀವು ಮಾಡಬೇಕು. ಯಾವುದೇ ಒಂದು ಬೆಳೆಯನ್ನು ಬೆಳಿಬೇಕು ಅಥವಾ ಪಾಲಿಹೌಸ್ನಲ್ಲಿ ಬೆಳಿಬೇಕು ಅಂತಿದ್ದಾಗ ಈ ಎಲ್ಲಗಳನ್ನು ಮೊದಲೇ ನೀವು ಯೋಜನೆ ಹಾಕ್ಕೋಬೇಕಾಗತ್ತೆ. ನೀವೆಲ್ಲ ಮಾಡಿ ಆಮೇಲೆ ಓ ಇದು ಬೆಳಕು ಬರ್ತಾ ಇದೆ ಈಗ ಒಂದು Shade Net ಹಾಕೋಣ ಅಂತ ಅನ್ನೋಕ್ಕಾಗಲ್ಲ. ಸೊ ಅದನ್ನು ನೀವು ಮೊದಲೇ ಸರಿಯಾಗಿ ಹಾಕ್ಕೊಂಡು ಅದನ್ನ ತೆಗೆಯೋದು ಹಾಕೋದು ಥರ ಮಾಡಿದರೆ ಮಾತ್ರ ನಿಮಗೆ ಒಳ್ಳೆ ಅನುಕೂಲ ಆಗುತ್ತೆ. ಇದ್ರ ಬಗ್ಗೆ ಮತ್ತೆ ಏನಾದರೂ ನಿಮಗೆ ಪ್ರಶ್ನೆಗಳಿದ್ದರೆ ದಯವಿಟ್ಟು ತಿಳಿಸಿ. ಇದು ನಾನು ಮೊನ್ನೆ ಒಂದು ಶೇಡ್ ನೆಟ್ಟನ್ನು ತಯಾರಿಸುವಂಥ ಒಂದು ಫ್ಯಾಕ್ಟ್ರಿಗೆ ಹೋಗಿದ್ದೆ. ಅವರ ಒಂದು ಎಕ್ಸ್ಕ್ಲೂಸಿವ್ ಇಂಟರ್ವ್ಯೂ ಮಾಡ್ತೀನಿ ನಾನು. ಅಂದರೆ ಅವ್ರ ಹತ್ರ ಇನ್ನೂ ಹಲವಾರು ಪ್ರಶ್ನೆಗಳಿದಾವೆ. ನಾನು ಇದು ಒಂದು ನಾನು ಕೊಟ್ಟಿದ್ದು ತುಂಬ ಬೇಸಿಕ್ ಇನ್ಫಾರ್ಮೇಷನ್ ಅಷ್ಟೇ ಇದು. ಅವ್ರ ಹತ್ರ ನಾನು ತುಂಬ ಪ್ರಶ್ನೆಗಳನ್ನ ಕೇಳೋನಿದ್ದೀನಿ. ಯಾವ್ದ್ಯಾವ್ದು ಥರ ಇದೆ, ಯಾವುದನ್ನು ಬಳಸಬೇಕು, ಅದನ್ನೇ ಆ ಮಷಿನನ್ನೇ ಅವ್ರು ಮಾಡ್ತಾರೆ. ಬಾಲಸುಬ್ರಹ್ಮಣ್ಯಂ ಅಂತಿದ್ದಾರೆ, ಅವ್ರು ನನಗೆ ತುಂಬ ಪರಿಚಯದವರು ಹಿಂದಿನಿಂದ. ಸೊ ಅವರ ಒಂದು ಫ್ಯಾಕ್ಟ್ರಿಯಲ್ಲಿ, ಔಟ್ಲೆಟ್ನಲ್ಲಿ ಅವರು ಶೇಡ್ ನೆಟ್ಟನ್ನು ಮಾಡ್ತಾರೆ, ವೀಡ್ ಮ್ಯಾಟ್ ಮಾಡ್ತಾರೆ. ಅದ್ರ ಜೊತೆಗೆ ಆ ಶೇಡ್ ನೆಟ್ಟನ್ನು ಮಾಡುವಂಥ ಮಷಿನ್ ಕೂಡ ಮಾಡ್ತಾರೆ. ನೀವು ಒಂದು ಶೇಡ್ ನೆಟ್ಟನ್ನು ಮಾಡುವಂಥ ಮಷಿನ್ ಹಾಕ್ತೀರಿ ಅಂದರೆ ಅದಕ್ಕೂ ಕೂಡ ಸಹಾಯ ಮಾಡ್ತಾರೆ. ಸೊ ಇವೆಲ್ಲ ಮಾಹಿತಿಗಳನ್ನು ಅವರಿಂದ ಪಡ್ಕೊಳ್ಳೋಣ ಆದಷ್ಟು ಬೇಗ. ಸೊ ನೀವು ಪ್ರಶ್ನೆಗಳಿದ್ದರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ, ನಾನು ಆ ಪ್ರಶ್ನೆಗಳನ್ನು ಅವ್ರಿಗೆ ಕೇಳ್ತೀನಿ. ಮತ್ತೇನಾದರೂ ಇದ್ದರೆ ತಿಳಿಸಿ. ಅಲ್ಲಿವರೆಗೆ ನಮಸ್ಕಾರ, ಜೈ ಹಿಂದ್.